ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುರೇಶ್ ಬಿರಾದರ್ ಮಾತನಾಡ್ತಿರೋದು. ಇವತ್ತು ಯಾವ್ದಕ್ಕೆ ಬಂದಿನಪ್ಪ ಅಂತಂದರೆ, ಜಸ್ಟಿಸ್ ಫಾರ್ ನೇಹಾ. ನೇಹಾಳಿಗೆ ಆಗಿರೋದು ಇದು ದೊಡ್ಡ ತಪ್ಪು. ಪ್ರೀತಿ ಮಾಡಿದ್ಮೇಲೆ ಪ್ರೀತಿಸೋಳನ್ನ ಏನೂ ಆಗ್ಬಾರ್ದು, ಪ್ರೀತಿಸೋಳು ಮುಂದೆ ಚೆನ್ನಾಗಿರ್ಬೇಕು ಅಂತ ಈ ರೀತಿ ಅನ್ಬೇಕು. ಈ ರೀತಿ ಒಂಬತ್ತು ಬಾರಿ ಚುಚ್ಚಿ, ಚಾಕುವಿಂದ ಚುಚ್ಚಿ ಅವ್ರ ಪ್ರಾಣನ ತೆಗೆಯುವಂಥ ಕೆಲಸ ಮಾಡಬಾರ್ದು. ಇದು ಭಾಳ ತಪ್ಪಾಗ್ಯದ. ಅವ ಯಾರು ಕೊಲೆ ಮಾಡಿದ್ದಾನ ಆ ಫಯಾಜ್ಗೆ ಗಲ್ಲು ಶಿಕ್ಷೆಗಿಂತ ಅವನಿಗೆ ಜೈಲಿಗಿಲ್ಲ, ಜನರಿಗೆ ಡಿಸೈಡ್ ಮಾಡ್ಲಂತ ಎಲ್ಲ ಜನರ ಮಧ್ಯೆ ಅವನಿಗೆ ಎನ್ಕೌಂಟರ್ ಮಾಡಬೇಕು. ಎಲ್ಲ ಮತ್ತು ಅವನಿಗೇನಪ್ಪ ಅಂತಂದ್ರೆ ಎನ್ಕೌಂಟರ್ ಮಾಡಿದ್ರಲ್ಲ, ಕಲ್ಲಚ್ಚು ಹೊಡೆದು ಸಾಯಿಸಿದ್ರು ಏನು ಅನ್ಸಲ್ಲ, ಬುದ್ಧಿ ಬರುತ್ತೆ ಯಾವಾಗ ಆದರೂ. ನಮ್ಮ ಹಿಂದೂ ಹುಡುಗಿನ ಬಗ್ಗೆ ಇನ್ನೊಬ್ಬ ಹುಡುಗ ಈ ರೀತಿ ಕೊಲ್ಲಬೇಕು, ಈ ರೀತಿ ಜಾತಿ ಹೆಸರಲ್ಲಾಗಲಿ ಯಾವುದೇ ಹೆಸರಲ್ಲಾಗಲಿ ಭಾಳಷ್ಟು ಕೇಸ್ಗಳಿವೆ. ಈ ರೀತಿ ಹೊಡೆಯೋದು, ಪ್ರೀತಿ ನಿರಾಕರಿಸಿದ್ರೆ ಕೊಲೆ ಮಾಡೋದು ತಪ್ಪು. ಇದು ಒಂದು ಉದಾಹರಣೆಯಾಗಿರ್ತದೆ. ಇದು ಮಾಡಬೇಕಂತ ನಾನು ಬಯಸ್ತಾ ಇದ್ದೀನಿ.